ಇಲ್ಲಿ ಕೃಷ್ಣ, ಶ್ರೀಕೃಷ್ಣ ಇದ್ರಲ್ಲಿ ಕೂತಿರ್ಬೇಕಾದ್ರೆ ಬೆಣ್ಣೆ ಇದೆ ಕದೀತಾ ಇರೋದು ನೋಡಿ. ಇಲ್ಲ.
Hello friends, welcome to YouTube channel Swaroopneha YouTube channel. Morning ಆಯಿತು. ಮಾರ್ನಿಂಗ್ ಆದಮೇಲೆ ಸರಿ ಸರೌಂಡಿಂಗ್ಸ್ ಎಲ್ಲ ಗ್ರೀನರೀಸ್ ಇತ್ತು, ಸರಿ ಫೋಟೋಸ್ ತೊಗೊಳ್ಳೋಣ ಅಂತ ಎಲ್ಲ ಫೋಟೋಸ್ ತೊಗೊಳ್ತಾ ಇದ್ವಿ. ನೋಡ್ಬೋದು ಇದೆ ಫೋಟೋ ಕ್ಲಿಪ್ಸ್ ಎಲ್ಲ.
ಹಲೋ ಫ್ರೆಂಡ್ಸ್, ಇವಾಗ ಸನ್ನತಿಯಿಂದ ನಾಲ್ವಾರ್ ರೈಲ್ವೆ ಸ್ಟೇಷನ್ಗೆ ಹೋಗ್ತಾ ಇದೀವಿ. ಹತ್ತು ಗಂಟೆಗೆ ಟ್ರೈನ್ ಇದೆ. ಎಲ್ಲರೂ ಕೂತಿದ್ದಾರೆ ನೋಡಿ. ಇಲ್ಲಿಂದ around five kilometres, twenty thirty kilometres ಇದೆ ನಾಲ್ವಾರ್ ರೈಲ್ವೆ ಸ್ಟೇಷನ್ನು.
ಬ್ಯಾಂಗ್ಳೂರ್ ಸಿಟಿಗಿಂತ ಹಳ್ಳಿನಲ್ಲೇ ರೋಡ್ ತುಂಬ ಚೆನ್ನಾಗಿದೆ ಅನಿಸುತ್ತೆ ನೋಡಿ. ಒಂಚೂರು ಹಳ್ಳ ದಿನ್ನೆ ಎಲ್ಲೂ ಇಲ್ಲ, ತುಂಬಾ ಚೆನ್ನಾಗಿದೆ. ನಾನು ಅದೇ ಆಟೋ ಡ್ರೈವರ್ಗೂ ಹೇಳ್ತಿದ್ದೆ, ಇಲ್ಲೇ ರೋಡ್ ಚೆನ್ನಾಗಿದೆ ನಮ್ಮ ಬ್ಯಾಂಗ್ಳೂರ್ಗಿಂತ, ಬ್ಯಾಂಗ್ಳೂರಲ್ಲಿ ತುಂಬಾ ಹಳ್ಳಗಳು ಅಂತ. ಇಲ್ಲಿ ಲೆಫ್ಟ್ ಸೈಡಲ್ಲಿ ನೋಡ್ಬೋದು ಭತ್ತ ಎಲ್ಲ ಹಾಕಿದ್ರು, ತುಂಬಾ ಚೆನ್ನಾಗಿದೆ ಗ್ರೀನರಿ. ಅದಾದಮೇಲೆ ಕಬ್ಬಿನ ತೋಟ, ಕಬ್ಬು ತುಂಬಾ ಚೆನ್ನಾಗಿ ಬೆಳೆದಿದ್ದಾರೆ. ಇದಕ್ಕೆ ತುಂಬ ನೀರು ಬೇಕಾಗುತ್ತೆ, ಅದರಿಂದ ತುಂಬ ಚೆನ್ನಾಗಿ ಬೆಳೆದಿದ್ದಾರೆ ನೋಡಿ. ಇದಾದಮೇಲೆ ನಿಮಗೆ ಹತ್ತಿ ಇದು ಸಿಗುತ್ತೆ. ಹತ್ತಿ ತುಂಬಾ ಹಾಕಿದ್ದಾರೆ ಈ ಸರೌಂಡಿಂಗ್ ಎಲ್ಲ ತುಂಬ ಹತ್ತಿ ಹಾಕಿದ್ರು. ಸರಿ ಅಂತ ಮಾರ್ನಿಂಗ್ ಹೋಗಿ ಹತ್ತಿನೂ ಕಿತ್ಕೊಂಡು ಬಂದ್ವಿ ಸ್ವಲ್ಪ. ಅಲ್ಲಿ ಗೊತ್ತಿರೋರು ಇದ್ರು, ಅವ್ರ ಹತ್ರ ಕೇಳ್ಬಿಟ್ಟು ನೋಡಿ ಬಿಳಿಗಿರೋದೆಲ್ಲ ಹತ್ತಿಗಳು.
ಹಾಯ್ ಫ್ರೆಂಡ್ಸ್, ಫೈನಲಿ ಟ್ರೈನ್ ಬಂತು. ಟ್ರೈನ್ ಹತ್ತಿದ್ದೀವಿ. ಈಗ ಮಂತ್ರಾಲಯಕ್ಕೆ ಹೋಗ್ತಾ ಇದ್ದೀವಿ. ಎಲ್ಲ ಸ್ಲೀಪರ್ ಕೋಚ್ ಬುಕ್ ಮಾಡಿದ್ದೆ, ಆದ್ದರಿಂದ ಪರವಾಗಿಲ್ಲ. ಜನರಲ್ ಆಗಿದ್ರೆ ತುಂಬಾ ರಿಸ್ಕ್ ಆಗ್ತಿತ್ತು. ಎಲ್ಲ ನಿದ್ದೆ ಮಾಡ್ತಿದ್ದಾರೆ ಇವಾಗ. ಎಲ್ಲರಿಗೂ ಸುಸ್ತಾಗಿದೆ, ಅದಕ್ಕೆ ಮಲ್ಕೊಂಬಿಟ್ಟಿದ್ದಾರೆ. ಇಲ್ಲಿಂದ one and half hour journey Mantralaya. ಅಲ್ಲೋಗಿ ರಾಯರ ದರ್ಶನ ಮಾಡಿಬಿಟ್ಟು ನಿಮಗೂ ಹಂಗೆ ರಾಯರ ದರ್ಶನ ಮಾಡಿಸೋಣ.
ಅಲ್ಲಲ್ಲಲ್ಲಲ್ಲ.
ಮಂತ್ರಾಲಯಕ್ಕೆ ಬಂದ್ವಿ ರೈಲ್ವೆ ಸ್ಟೇಷನ್ಗೆ. ನೋಡ್ಬೋದು ರೈಲ್ವೆ ಸ್ಟೇಷನ್ ಎಲ್ಲ ಹೆಂಗಿದೆ ಅಂತ.
ರೈಲ್ವೆ ಸ್ಟೇಷನ್ ಪೂರ್ತಿ ಸರೌಂಡಿಂಗ್ ಎಲ್ಲ ದೇವ್ರಿಗೆ ಪೇಂಟಿಂಗ್ ಎಲ್ಲ ಮಾಡಿದ್ರು, ತುಂಬ ಚೆನ್ನಾಗಿದೆ. ರಾಮ ಸೀತೆ ಆ ಥರ ಎಲ್ಲ. ಔಟ್ಸೈಡ್ ಬಂದ್ವಿ. ಸರಿ, ಇಲ್ಲಿಂದ ಬಸ್ ಯಾವುದು ಇರಲ್ಲ, ಅದರಿಂದ ಆಟೋನೇ ತೊಗೋಬೇಕು.
ಇಲ್ಲೆಲ್ಲ ಶೇರ್ ಆಟೋ ಮತ್ತು ಟ್ಯಾಕ್ಸಿ ಎಲ್ಲ ಇರುತ್ತೆ. ಯಾವ್ದು ಬೇಕೋ ಅದು ತೊಗೊಂಡು ಹೋಗ್ಬೋದು.
ಶೇರಿಂಗ್ ಆಟೋ ಬರುತ್ತೆ, ಒಬ್ರಿಗೆ ಫಿಫ್ಟಿ ರುಪೀಸ್ ಇಲ್ಲಿಂದ ಮಂತ್ರಾಲಯ ಟೆಂಪಲ್ಗೆ. ಅದಕ್ಕೆ ಸರಿ ಅಂತ ನಾವು ಒಂದು ಆಟೋ ತೊಗೊಂಡ್ವಿ. ಇಯರ್ಲಿ ಒನ್ಸು ಮಂತ್ರಾಲಯಕ್ಕೆ ಬರೋದಂತೂ ನಮ್ಗೆ ರೂಢಿ ಆಗೋಗಿದೆ. ಎಲ್ಲಿ ಹೋಗದೆ ಇದ್ರೂ ಆಗಸ್ಟು ಅಥವಾ ಸೆಪ್ಟೆಂಬರ್ ಈ ಮಂತಲ್ಲಿ ಮಂತ್ರಾಲಯ ಅಂತೂ ಬಂದೇ ಬರ್ತೀವಿ. ಏನಂದರೆ ಈ ಟೈಮಲ್ಲಿ ಸ್ವಲ್ಪ ಬಿಸಿಲು ಅಂತೂ ಇದ್ದೇ ಇತ್ತು, ನೋಡ್ಬೋದು. ಹಿಂದೆ ಕೂತ್ಕೊಂಡ್ರೆ ವೀಡಿಯೋ ಮಾಡ್ಬೋದು ಅಂತ ಆಟೋ ಹಿಂದೆ ಕೂತ್ಕೊಂಡಿದ್ದೆ, ತುಂಬಾ ಚೆನ್ನಾಗಿತ್ತು. ಅದೊಂಥರ ಎಂಜಾಯ್ಮೆಂಟು. ಸಿಟಿಲೆಲ್ಲ ಆ ಥರ ಆಟೋ ಸಿಗಲ್ಲ.
ಫೈನಲಿ ಮಂತ್ರಾಲಯ ದರ್ಶನ ಎಲ್ಲ ಆಯಿತು. ನೋಡಿ, ವೀಕೆಂಡ್ ಆಗಿರೋದ್ರಿಂದ ತುಂಬಾ ರಶ್ ಇದೆ. ನಮ್ಮ ತಂದೆ ಸೀನಿಯರ್ ಸಿಟಿಸನ್ ಆಗಿರೋದ್ರಿಂದ ಗೇಟ್ ನಂಬರ್ ಸೆವೆನಲ್ಲಿ ಬಿಟ್ಟರು. ವಿತಿನ್ ಟೆನ್ ಮಿನಿಟ್ಸಲ್ಲಿ ದರ್ಶನನೂ ಆಯಿತು. ನೋಡ್ಬೋದು, ಇಲ್ಲಿ ತೀರ್ಥ ಮತ್ತು ಮಂತ್ರಾಕ್ಷತೆ ಕೊಡ್ತಾರೆ ನೋಡಿ. ಇದು ಹೊಸ್ದಾಗಿ ಮಾಡಿದ್ದಾರೆ. ಸ್ಕೈ ವಾಕಲ್ಲಿ ಹೋಗಿ ಮತ್ತೆ ಹಿಂಗೆ ಇಳಿದು ಇದೆಲ್ಲ ಸಾರ್ವಜನಿಕರಿಗೆ. ಗೇಟ್ ನಂಬರ್ ಸೆವೆನ್ಗೆ ಹೋಗಿ ಎಲ್ಲ ಸೀನಿಯರ್ ಸಿಟಿಸನ್ ಬಿಡ್ತಾರೆ ಮತ್ತು ಹ್ಯಾಂಡಿಕ್ಯಾಪ್ಗೂ ಬಿಡ್ತಾರೆ. ನೋಡಿ, ಇದೆ ಗೇಟ್ ನಂಬರ್ ಸೆವೆನು. ಇಲ್ಲಿ ಬಂದು ಸೀನಿಯರ್ ಸಿಟಿಸನ್ಗೆ ಹ್ಯಾಂಡಿಕ್ಯಾಪ್ಗೆಲ್ಲ ಇಲ್ಲೇ ಬಿಡೋದು. ವೀಕೆಂಡ್ ಆಗಿರೋದ್ರಿಂದ ತುಂಬಾ ರಶ್ ಇದೆ. ಇದು ಸೇವಾ ಆಫೀಸ್ ಅಂತ, ಏನಾದ್ರು ಸೇವೆ ಮಾಡಿಸೋದಿದೆ ಇಲ್ಲಿ ಬಂದು ಸೇವೆ ಮಾಡಿಸ್ಬೋದು. ನೋಡಿ, ಒಳಗಿರೋದಿದೆ ದೇವರೇ ರಾಘವೇಂದ್ರ ಸ್ವಾಮಿ.
ಇಲ್ಲಿ ಹರಕೆ ಹೊತ್ತಿರೋ ಹೆಜ್ಜೆ ನಮಸ್ಕಾರ, ಹುಲ್ ಸೇವೆ ಎಲ್ಲ ಮಾಡ್ತಾರೆ. ಅವ್ರವ್ರ ಹರಕೆ ಏನೇನಿರುತ್ತೋ ಅದೆಲ್ಲ ಮಾಡ್ತಾರೆ.
ಇದು ಬಂದು ಬೋನ ಭೋಜನಾಲಯ. ಇಲ್ಲಿ ಎಲ್ಲರಿಗೂ ಸಾರ್ವಜನಿಕರಿಗೆ ಪ್ರಸಾದ ಕೊಡ್ತಾರೆ. ರಾಯರ ದರ್ಶನ ಎಲ್ಲ ಇಲ್ಲೇ ಮಾಡ್ಕೊಂಬಿಡಿ. ಇದು ಪೂಜಾ ಭಂಡಾರಿ ಅಂತ, ಇದೆಲ್ಲ ಎಲ್ಲಾನು ಸಿಗುತ್ತೆ. ಫೋಟೋಸ್ ಆಗಲಿ ಅಥವಾ ದೇವ್ರ ಸಾಮಗ್ರಿಗಳೆಲ್ಲ ಇಲ್ಲೇ ಸಿಗುತ್ತೆ, ನೋಡ್ಬೋದು. ಪಂಚಾಂಗನೂ ಇಲ್ಲೇ ಸಿಗುತ್ತೆ
ಇದು ರಾಯರ ಬೃಂದಾವನ ಅಂತ ನೋಡಿ, ಇಲ್ಲಿ ಶೋಕೇಸಲ್ಲಿ ಇಟ್ಟಿದ್ದಾರೆ, ನೋಡ್ಬೋದು.
ನೋಡಿ. ಇದೆಲ್ಲ ದೇವಸ್ಥಾನದಲ್ಲಿ ಇಟ್ಟಿರೋದು
ಇದು ಶ್ರೀಕೃಷ್ಣ, ರಾಮ ಮತ್ತೆ ರಾಯರದ ವಿಗ್ರಹ ಎಲ್ಲ ಇಟ್ಟಿದ್ದಾರೆ ಇಲ್ಲಿ. ಇಲ್ಲಿ ಉತ್ಸವದ ಇದು ಇಟ್ಟಿರ್ತಾರೆ ನೋಡಿ.
ನೋಡಿ. ರಾಘವೇಂದ್ರ ಸ್ವಾಮಿ,
ರಾಘವೇಂದ್ರ ಸ್ವಾಮಿ ಫೋಟೋ ಇಟ್ಟಿದ್ದಾರೆ ಉತ್ಸವದೊಳಗೆ.
ಇದು ಪಲ್ಲಕ್ಕಿ ಉತ್ಸವದಲ್ಲಿ ಕೂಡ್ಸಿರೋದು ನೋಡಿ. ಇದೆಲ್ಲ ಬೆಳ್ಳಿದು ನೋಡಿ, ಎಲ್ಲ ನೋಡೋದಕ್ಕೆ ಚಂದ. ಇದು ಎಕ್ಸಿಟಲ್ಲಿ ನೋಡಿ ಡ್ರಾಯಿಂಗ್ ಮಾಡಿರೋದು. ಇದೊಂದು ಡ್ರಾಯಿಂಗು.
ಊಟಕ್ಕೆ ಹೋಗೋಣ ಅಂತ ಹೋದ್ವಿ. ಇದು ಬ್ರಾಹ್ಮಿನ್ಸ್ಗೆ ಅಂತಲೇ ಒಂದು ಹಾಲ್ ಇದೆ, ಅಲ್ಲಿ ಊಟ ಬಡಿಸೋದು. ಅಲ್ಲಿ ಎಲೆ ಕೊಡಿ ಅಂತ ನನ್ನ ಕೈಲಿ ಕೊಟ್ಟರು. ಇದು ಒಂದು ಪುಣ್ಯ ಅಲ್ವಾ, ಇದು ಒಂದು ಸೇವೆ. ಫೈನಲಿ ಎಲ್ಲರಿಗೂ ಎಲೆ ಕೊಟ್ಬಿಟ್ಟು ನಾನು ಊಟಕ್ಕೆ ಕೂತ್ಕೊಂಡ್ವಿ. ಊಟ ಆಯಿತು.
ನೋಡಿ ಔಟ್ಸೈಡ್ ಎಷ್ಟು ಜನ ಇದ್ದಾರೆ ಅಂತ ವೀಕೆಂಡು. ನೋಡಿ ಶ್ರೀ ರಾಘವೇಂದ್ರ ಸ್ವಾಮಿ ಮಠ. ಒಂದೊಂದು ವಾಲಲ್ಲೂ ಒಂದೊಂದು ವಿಗ್ರಹ ಇದು ಮಾಡಿದ್ದಾರೆ ರಾಘವೇಂದ್ರ ಸ್ವಾಮಿದು, ಮತ್ತೆ ವರಾಹ ಸ್ವಾಮಿ ನೋಡ್ಬೋದು. ನೋಡಿ ಇಲ್ಲಿ ನೋಡಿ ವರಾಹ ಸ್ವಾಮಿ, ಋಷಿಮುನಿ, ಶಿವ ಪಾರ್ವತಿ, ಗಣಪತಿ, ಇಲ್ಲಿ ಕೃಷ್ಣ. ನೋಡಿ ಶ್ರೀಕೃಷ್ಣ ಇದ್ರಲ್ಲಿ ಕೂತಿರ್ಬೇಕಾದ್ರೆ ಬೆಣ್ಣೆ ಇದು ಕದೀತಾ ಇರೋದು ನೋಡಿ. ಇಲ್ಲಿ ನೋಡಿ ಸೀತಾರಾಮ ಕಲ್ಯಾಣ ಇದು. ಇದು ಸೀತಾರಾಮ ನೋಡಿ, ಆಂಜನೇಯ. ನೋಡಿ ಇದೆಲ್ಲ ರೋಡ್ ಸೈಡಲ್ಲೂ ಹೊಸ್ದಾಗಿ ಮಾಡಿದ್ದಾರೆ ಇದೆಲ್ಲ, ಮೊದಲು ಇರಲಿಲ್ಲ. ಇದು ಬಂದು ಬೃಂದಾವನ ಬ್ಯಾಂಕು ಮತ್ತು ಅದನ್ನ ಬೃಂದಾವನ ಥರ ಮಾಡಿದ್ದಾರೆ ನೋಡಿ. ನೋಡಿ ಇದೆಲ್ಲ ಹೊಸ್ದಾಗಿ ಮಾಡಿರೋದೆ, ಫುಲ್ಲು ರೋಡೆಲ್ಲ ಮಾಡಿದ್ದಾರೆ. ಆದರೂ ದೇವಸ್ಥಾನಕ್ಕೆ ಬಂದರೆ ಅದು ವೈಬ್ಸೇ ಬೇರೆ ನೋಡ್ಬೋದು. ಇದು ಇದು ವಿದ್ಯಾರ್ಥಿ ನಿಲಯ ಅಂತ ನೋಡಿ ನಮ್ಮ ಅತ್ತೆ ಹೇಳ್ತಿದ್ದಾರೆ. ನೋಡಿ ಬೃಂದಾವನ ಥರ ಮಾಡಿದ್ದಾರೆ, ಲಾಡ್ಜು ಮತ್ತು ಬ್ಯಾಂಕ್ ಅದು, ವಾಗೀಶ ನಿಲಯಂ ಇದು ನೋಡಿ. ಇವಾಗ ನಾವು ಹೋಗ್ತಾ ಇರೋದು ವೆಂಕಪ್ಪ ದೇವಸ್ಥಾನ ಅಂತ. ರಾಘವೇಂದ್ರ ಸ್ವಾಮಿಯಿಂದ ಹಿಂಗೆ ದೇವಸ್ಥಾನದ ಲೆಫ್ಟ್ ತೊಗೊಂಡು ಹಿಂಗೆ ಹೋಗ್ತಾ ಇದ್ರೆ ಇಲ್ಲಿ ಬರುತ್ತೆ. ಬನ್ನಿ ಆ ರೂಟು ತೋರಿಸ್ತೀನಿ. ಮಂತ್ರಾಲಯಕ್ಕೆ ಬಂದಾಗ ಇಲ್ಲೂ ದರ್ಶನ ಮಾಡೋದು ತುಂಬ ಇದು, ಯಾಕಂದರೆ ರಾಘವೇಂದ್ರ ಸ್ವಾಮಿ ಅವ್ರ ಮನೆ ದೇವರು ಕೂಡ ಶ್ರೀನಿವಾಸ ದೇವಸ್ಥಾನ. ಅದಕ್ಕೆ
ಮಂತ್ರಾಲಯ ದೇವಸ್ಥಾನದಿಂದ ಲೆಫ್ಟ್ ಬಂದರೆ ನಿಮಗೆ ಸ್ಟ್ರೈಟ್ ಒಂದೇ ರೋಡು. ಇದು ಬಂದು ಗ್ರಾಮ ದೇವತೆ ದುರ್ಗಾದೇವಿ ನೋಡಿ. ಇದು ಗ್ರಾಮ ಬಡಾವಣೆ ಅಂತ ನೋಡಿ. ಹಿಂಗೆ ಒಳಗೋಗ್ಬೇಕು. ವೀರಭದ್ರ ಸ್ವಾಮಿ ದೇವಸ್ಥಾನ ಬರುತ್ತಿಲ್ಲೇ. ಇದು ರಾಮಲಿಂಗೇಶ್ವರ ಸ್ವಾಮಿ ದೇವಾಲಯ. ನಾವು ಒಳಗೋಗಿ ದರ್ಶನ ಮಾಡೋಕ್ಕಾಗ್ತಿಲ್ಲ, ಯಾಕಂದರೆ ನಮಗೆ ಟೈಮ್ ಆಗುತ್ತೆ ಅಂತ. ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ದರ್ಶನ ಮಾಡಿ ರಿಟರ್ನ್ ನಾವು ಹೋಗ್ಬೇಕಲ್ಲ, ಅದಕ್ಕೋಸ್ಕರ
ಬರೀ ಇಂಥದೆಯಾ.
ಹೊರಗಡೆಯಿಂದನೇ ದರ್ಶನ ಮಾಡ್ತಾಯಿದ್ದೀವಿ ನೋಡಿ. ಇದೇ ಶ್ರೀನಿವಾಸ ದೇವಸ್ಥಾನ. ಇದು ರಾಘವೇಂದ್ರ ಸ್ವಾಮಿಗೆ ಮನೆ ದೇವರು ಕೂಡ. ಮಂತ್ರಾಲಯಕ್ಕೆ ಬಂದರೆ ಇಲ್ಲೂ ದರ್ಶನಕ್ಕೆ ಬನ್ನಿ.
ತೆಗ್ದಾರು ಇಲ್ಲಿ ಹೋಗ್ಬೇಕು, ಬಾದಾಮಿ ಹೋಗ್ಬೇಕು.
ದರ್ಶನ ಎಲ್ಲ ಮುಗೀತು. ಇವಾಗ ಆಟೋ ತಗೊಂಡು ಓಡ್ತಾ ಇದೀವಿ ರೈಲ್ವೆ ಸ್ಟೇಷನ್ಗೆ. ಟ್ರೈನು ಏಳುವರೆಗಿದೆ ರಿಸರ್ವೇಷನ್ ಮಾಡಿರೋದು, ಅದಕ್ಕೆ ಓಡ್ತಾ ಇದೀವಿ. ಇಲ್ಲಿ ಸ್ಟ್ಯಾಚ್ಯೂ ಚೆನ್ನಾಗಿದೆ. ಇಲ್ಲಿ ರಾಘವೇಂದ್ರ ಸ್ವಾಮಿ ಸರ್ಕಲ್ ಇದು. ಸುತ್ತಲೂ ರಾಘವೇಂದ್ರ ಸ್ವಾಮಿದು ಸ್ಟ್ಯಾಚ್ಯೂ ಇಟ್ಟಿದ್ದಾರೆ ನೋಡಿ. ಇವತ್ತಂತೂ ತುಂಬಾನೇ ರಶ್ ಇದೆ ವೀಕೆಂಡ್ ಆಗಿರೋದ್ರಿಂದ. ಅದು ವೀಕೆಂಡ್ ಆದ್ರೆ ಇಷ್ಟೊಂದು ರಶ್ ಇರಲ್ಲ, ಬಟ್ ಇವತ್ತು ರಶ್ ಇದೆ ನೋಡಿ.
ಇದು ಬದ್ನೆಕಾಯಿ
ಇದೆಲ್ಲ ಜಾಸ್ತಿ ಶೇರ್ ಆಟೋನೇ. ಐವತ್ತು ರೂಪಾಯಿ ಒಬ್ರಿಗೆ ರೈಲ್ವೆ ಸ್ಟೇಷನ್ ಇಂದ ಮಂತ್ರಾಲಯ ದೇವಸ್ಥಾನಕ್ಕೆ ನೋಡಿ. ಇದು ಆರ್ಚು ಸುಜಯೇಂದ್ರ ಮಾರ್ಗ್ ಅಂತ ಬರುತ್ತೆ ನೋಡಿ. ಇದೆ
ದೂರ ಇದೆ, ಹಿಂಗ ಹೋಗ್ಬೇಕು.
around eighteen to twenty kilometres ಇದೆ ರೈಲ್ವೆ ಸ್ಟೇಷನ್ ಇಂದ ಇಲ್ಲಿ ದೇವಸ್ಥಾನಕ್ಕೆ. ಇಲ್ಲಿ ಆಫೀಸ್ ತೋರಿಸ್ತಾರೆ ನೋಡಿ. ಇಲ್ಲಿ ಬಂದ್ರೆ ನಿಮಗೆ ಸ್ವಾಮಿ ಮಠದ್ದು ಏನ್ ಬುಕ್ಕಿಂಗ್ ಮಾಡಿರ್ತೀವೋ ರೂಮ್ಸ್ ಎಲ್ಲ ಇಲ್ಲಿ ಕೀ ಕಲೆಕ್ಟ್ ಮಾಡ್ಕೊಂಡು ನಾವು ಇದಕ್ಕೆ ಹೋಗ್ಬೇಕು ರೂಮ್ಗಳಿಗೆ. ರೂಮು ನಿಮಗೆ ಎಸ್ ಜಿ ಆರ್ ಮಠ ಅಂತ ಆನ್ಲೈನ್ ಬುಕ್ಕಿಂಗ್ ಇದೆ. ಅದು ಫೈವ್ ಹಂಡ್ರೆಡ್ ರುಪೀಸಿಂದ ಸ್ಟಾರ್ಟ್ ಆಗುತ್ತೆ, ತೌಸಂಡ್ ರುಪೀಸ್ವರೆಗೂ ಇರುತ್ತೆ. ಯಾವ್ದು ಬೇಕೋ ಅದನ್ನು ಸೆಲೆಕ್ಟ್ ಮಾಡ್ಕೋಬೇಕು. ಏನಂದರೆ ಒನ್ ಮಂತ್ ಬಿಫೋರೇ ನಾವು ಬುಕ್ ಮಾಡ್ಕೋಬೇಕು, ಇಲ್ಲಾಂದರೆ ಸಿಗಲ್ಲ. ಇವತ್ತು ನಾವು ಬಂದು ಹುಬ್ಳಿ ಮಠದಲ್ಲಿ ಇದ್ವಿ.
ಹುಬ್ಳಿ ಮಠದಲ್ಲಿ ನಮಗೇನು ರಿಸರ್ವೇಷನ್ ಬೇಕಾಗಿರಲಿಲ್ಲ, ಹೋದ್ವಿ, ಅಲ್ಲಿ ಇಳ್ಕೊಂಡು ಬಂದ್ವಿ. ಮಂತ್ರಾಲಯದ ಇನ್ಫಾರ್ಮೇಷನ್ ಇಷ್ಟು. ಇನ್ನೇನಾದರೂ ನಿಮ್ಗೆ ಇನ್ಫಾರ್ಮೇಷನ್ ಬೇಕು ಅಂದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ.
Thank you for watching our vlog. ಹೀಗೆ ಸಪೋರ್ಟ್ ಮಾಡ್ತಾಯಿರಿ.